ಚಂದನ ಅವರೇ, ಏನ್ರಿ ಇದು? ಆಧಾರ್ ಕಾರ್ಡ್ ತರನೇ apaar card ಅಂತ ಯಾವ್ದೋ ಬಂದಿದೆಯಂತಲ್ಲ, ಇದಕ್ ನಾವು ಅಪ್ಲೈ ಮಾಡ್ಬೇಕಾ? apaar card ಅಂದ್ರೆ Automated Permanent Academic Account Registry ಅಂತ. ಇದು ರೀಸೆಂಟ್ ಆಗಿ ಗೌರ್ಮೆಂಟ್ ಆಫ್ ಇಂಡಿಯಾ ಇಂದ ಲಾಂಚ್ ಆಯ್ತು. ಆಧಾರ್ ಕಾರ್ಡ್ ತರನೇ ಇರುತ್ತೆ, ಆದ್ರೆ ಸ್ಟೂಡೆಂಟ್ಸ್ ಮಾತ್ರ ಅಪ್ಲಿಕೇಬಲ್ ಆಗಿರುತ್ತೆ as a student identification card ಆಗಿ. ಓ ಹೌದಾ? ಹಾಗಿದ್ರೆ ಈ ಕಾರ್ಡ್ಗೆಲ್ಲ ಯಾರ್ಯಾರು ಅಪ್ಲೈ ಮಾಡ್ಬೋದು? ಇದಕ್ಕೆ LKGಯಿಂದ PGವರೆಗೂ ಎಲ್ಲಾ ಸ್ಟೂಡೆಂಟ್ಸು ಅಪ್ಲೈ ಮಾಡ್ಬೋದು. ಇದರಲ್ಲಿ ಆಧಾರ್ ಕಾರ್ಡ್ ತರನೇ 12 ಡಿಜಿಟ್ಸ್ ಯೂನಿಕ್ ನಂಬರ್ ಇರುತ್ತೆ, ಪ್ಲಸ್ ಬಾರ್ ಕೋಡ್. ಇದನ್ನ ಸ್ಕ್ಯಾನ್ ಮಾಡಿದ್ರೆ ಸ್ಟೂಡೆಂಟ್ಸ್ ಬಗ್ಗೆ A to Z ಎಲ್ಲಾ ಡೀಟೇಲ್ಸ್ ಕೂಡ ಬರುತ್ತೆ. ಅವರು ಯಾವ ಸ್ಕೂಲಲ್ಲಿ ಓದಿದ್ರು, ಅವ್ರಿಗೆ ಎಷ್ಟು ಗ್ರೇಡ್ಸ್ ಬಂದಿತ್ತು, ಯಾವ ಕಾಲೇಜ್ನ ಚೇಂಜ್ ಮಾಡಿದ್ರು, ಅವ್ರಿಗೆ ಎಲ್ಲಿ ಜಾಬ್ ಸಿಕ್ತು, ಅವ್ರ ಅವಾರ್ಡ್ಸು, ರಿವಾರ್ಡ್ಸು, ಸ್ಕಾಲರ್ಶಿಪ್, ಹೀಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಸಹ ಗೊತ್ತಾಗತ್ತೆ. ಇದಕ್ಕೆ ನೀವು ಹೇಗೆ ಅಪ್ಲೈ ಮಾಡ್ಬೋದು ಅಂತಂದ್ರೆ ಗೂಗಲ್ಗೆ ಹೋಗಿ abc.gov.in ಅಂತ ಟೈಪ್ ಮಾಡಿ, ಅಲ್ಲಿ ನೀವು apaar ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಓ ಹೌದಾ? ಇನ್ನಷ್ಟು ಇನ್ಫಾರ್ಮೇಟಿವ್ ಕಂಟೆಂಟ್ಗಾಗಿ ಫ್ರೀಡಮ್ ಆ್ಯಪ್ನ ಡೌನ್ಲೋಡ್ ಮಾಡಿ.